Hi, welcome back to my channel. ನಾನು ಅಶು. ದೇವರ ಆಶೀರ್ವಾದ, ನಿಮ್ಮೆಲ್ಲರ ಪ್ರೀತಿ, ವಿಶ್ವಾಸ, ಸಹಕಾರದಿಂದ ಇವತ್ತು ಈ ಒಂದು ಬಿಸ್ನೆಸ್ ತುಂಬ ಉನ್ನತ ಸ್ಥಾನಕ್ಕೆ ಹೋಗ್ತಾ ಇದೆ ಅಂತಲೇ ಹೇಳ್ಬೋದು. ಅದನ್ನು ನಾನು ನಿಮ್ಮೊಟ್ಟಿಗೆ ಶೇರ್ ಮಾಡ್ತಾ ಇದ್ದೀನಿ. ಅಂದರೆ ನಾನಿವತ್ತು ಪ್ರಿಪೇರ್ ಮಾಡ್ತಾ ಇರೋದು ಇದು ನಾಲ್ಕನೇ ಬ್ಯಾಚ್ ಆಗಿರುತ್ತೆ. ಫಸ್ಟು ಸ್ವಲ್ಪ ನಾನು ಸ್ಟಾರ್ಟ್ ಮಾಡಿದೆ, ಒಂದು ಐವತ್ತು ಜನಕ್ಕೆ ಆಗೋಷ್ಟು. ಇದು ನನಗೆ ಆರ್ಡರ್ಸ್ ಅಂತೂ ತುಂಬ ಬರ್ತಾ ಇರೋದಕ್ಕೆ ಒಂದು ಸಲ ಅಲ್ಲ, ಎರಡು ಸಲ ಅಲ್ಲ, ಮೂರು ಸಲ ಆಗಿದ್ದು ನಾಲ್ಕನೇ ಬ್ಯಾಚು. ನಾನು ಇವತ್ತು ಒಂದು ನಲ್ವತ್ತು ಕೆ ಜಿಗೆ ಆಗೋಷ್ಟು ಮಾಡುವ ಅಂತ ಮೈಸೂರಿಗೆ ಹೋಗಿ ಎಲ್ಲನೂ ತೊಗೊಂಡು ಬಂದಿದ್ದೀನಿ. ಅಂದರೆ ಎಲ್ಲ ಪ್ರತಿಯೊಂದು ನಾನು ಚೆನ್ನಾಗಿರೋ ಅಂಥದ್ದನ್ನೇ ನೋಡಿ ಎ ಗ್ರೇಡ್ ಇರೋವಂಥ ಪದಾರ್ಥನೇ ನಾನು ತೊಗೊಂಡು ಬಂದಿರೋದು. ಮತ್ತು ಪಾಲಿಷ್ ಇರೋ ಅಂಥ ನಾನು ಕಾಳುಗಳನ್ನ ತೊಗೊಂಬರಲ್ಲ, ವಿತೌಟ್ ಪಾಲಿಷ್ ಇರೋ ಅಂಥ ಕಾಳುಗಳನ್ನೇ ತೊಗೊಂಬರೋದು. ಸ್ಕಿನ್ಗೆ ತುಂಬ ಒಳ್ಳೆಯದು ಅಂತ. ಏನಕ್ಕೆ ಅಂದರೆ ಕೆಲವ್ರ ಸ್ಕಿನ್ನು ತುಂಬ ಸೆನ್ಸಿಟಿವ್ ಇರುತ್ತೆ, ಡೆಲಿಕೇಟ್ ಇರುತ್ತೆ. ಸೊ ಅದರಿಂದ ನಾನು ಈ ರೀತಿ ನೋಡಿ ಮಾಡಿ ಎಲ್ಲನೂ ತೊಗೊಂಡು ಬಂದಿದ್ದೀನಿ. ನಿಜವಾಗ್ಲೂ ತುಂಬ ಅಂದರೆ ತುಂಬ ಚೆನ್ನಾಗಿದೆ ನಲಂಗು ಮಾವು ಪೌಡರ್. ತುಂಬ ಜನ ಹೇಳ್ತಾ ಇದ್ರಿ, ಸಿಸ್ಟರ್ ಇದಕ್ಕೆ ಆದಂಥ ಒಂದು ನೇಮ್ ಇಡಿ ಸಿಸ್ಟರ್, ನಮಗೆ ಅನುಕೂಲ ಆಗುತ್ತೆ, ನಿಮಗೆ ಸೂಟೇಬಲ್ ಆಗೋ ಅಂಥ ಒಂದು ನೇಮ್ ಇಡಿ ಅಂತ. ಖಂಡಿತವಾಗ್ಲೂ ಮುಂಬರೋ ದಿನಗಳಲ್ಲಿ ನಾನು ಅದಕ್ಕೆ ಅಂತ ಒಂದು ನೇಮ್ ಇಡುವ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಆಯಿಲ್ ಕೂಡ ಸುಮಾರು ಆರ್ಡರ್ಸ್ ಇದೆ. ಅದಕ್ಕೆ ಆಯಿಲ್ ಆಗಿರ್ಬೋದು, ನಲಂಗು ಮಾವು ಪೌಡರ್ ಆಗಿ, ವೈಟ್ನಿಂಗ್ facewash powder ಆಗಿರ್ಬೋದು, ಇದೆಲ್ಲ ನಮ್ಮಲ್ಲಿ ತುಂಬ ಅಂದರೆ ತುಂಬ ಸೇಲ್ ಆಗ್ತಾ ಇದೆ. ಮತ್ತು ನಾನು ಇದಕ್ಕೆಲ್ಲ ಎ ಗ್ರೇಡೇ ಐಟಮ್ ಹಾಕಿರೋದ್ರಿಂದ ತುಂಬ ಸ್ಕಿನ್ಗೂ ಕೂಡ ತುಂಬ ಒಳ್ಳೆಯದು. ಈಗ ನೀವು ನೋಡ್ತಾ ಇರ್ಬೋದು, ಹಸಿರು ಕಾಳಾಗಿರ್ಬೋದು, ಕಾಬಲ್ ಕಡಲೆ ಆಗಿರ್ಬೋದು, ಉದ್ದಿನ ಬೇಳೆ ಆಗಿರ್ಬೋದು. ಮತ್ತು ಸುಮಾರು ಜನ ಕಮ್ಮಿ ಕ್ವಾಂಟಿಟಿಲಿ ನಮಗೆ ಮಾಡಿ ತೋರಿಸಿ ಅಂತ. ಖಂಡಿತವಾಗ್ಲೂ ಫ್ರೀ ಆದಾಗ ನಾನು ಕಮ್ಮಿ ಕ್ವಾಂಟಿಟಿಲಿ ಮಾಡಿ ತೋರಿಸ್ತೀನಿ. ಬಟ್ ಆರ್ಡರ್ಸ್ ಮೇಲೆ ಆರ್ಡರ್ಸ್ ಇದೆ, ಖಂಡಿತ ಫ್ರೀನೇ ಇಲ್ಲ, ಏನು ಮಾಡೋದು? ಸೊ ನಾನು ಅದಕ್ಕೆ ಫಸ್ಟು ಕೊರಿಯರ್ ಮಾಡಬೇಕು, ಅವ್ರಿಗೆ ನಾವು ಏನು ಆರ್ಡರ್ ತೊಗೊಂಡಿದ್ದೀವಿ ಆ ಇನ್ ಟೈಮ್ಗೆ ತಲುಪಿಸ್ಕೊಡ್ಬೇಕು. ಇಲ್ಲಾಂತಂದರೆ ಅವ್ರು ಬೇಜಾರಾಗೋದು ನನಗೆ ಇಷ್ಟ ಆಗಲ್ಲ. ಸೊ ಅದರಿಂದ ನಾನು ಫಸ್ಟ್ ಅವ್ರಿಗೆ ಎಲ್ಲರಿಗೂ ಕೊರಿಯರ್ ಮಾಡಿ ಕಳಿಸಾದ್ಮೇಲೆ ನಾನು ಕಮ್ಮಿ ಕ್ವಾಂಟಿಟಿಲಿ ಮಾಡ್ತೀನಿ. ಮತ್ತು ನಿಮಗೆ ಅಷ್ಟು ಡೌಟ್ ಇತ್ತು ಅಂತ ಅಂದರೆ ನೀವು ನನ್ನ ಡಿಸ್ಕ್ರಿಪ್ಷನ್ನ ಚೆಕ್ ಮಾಡಿ, ಅಲ್ಲಿ ನಾನು ಕಂಪ್ಲೀಟ್ ಏನೇನು ಐಟಮ್ ಹಾಕಿದ್ದೀನಿ ಅಂತಲೂ ಕೂಡ ನಾನು ಹೇಳ್ತೀನಿ. ಯಾರೆಲ್ಲ ಮನೇಲಿ ಮಾಡ್ಕೊಬೇಕು ಅಂತ ಅಂದ್ಕೊಂಡಿದ್ದೀರಾ, ಖಂಡಿತವಾಗ್ಲೂ ಮನೇಲಿ ಮಾಡ್ಕೊಬೋದು. ಇಲ್ಲ ಅಂತಂದರೆ ನಮ್ಮ ಹತ್ರ ಆರ್ಡರ್ ಕೂಡ ಮಾಡ್ಕೊಬೋದು. ಡಿಸ್ಕ್ರಿಪ್ಷನಲ್ಲಿ ನಂಬರ್ ಇರುತ್ತೆ, ನಂಬರ್ ಹಾಕಿ ನಂಬರ್ ಕೊಡಿ ಅಂತ ಕೇಳ್ತೀರಾ, ಡಿಸ್ಕ್ರಿಪ್ಷನಲ್ಲಿ ನನ್ನ ನಂಬರ್ ಇತ್ ಇರುತ್ತೆ, ಮಿಸ್ ಮಾಡದೆ ನೀವು ಹೋಗಿ ತಗೊಳ್ಳಿ. ಇನ್ನಿಲ್ಲಿ ಹೂಗಳು ಆಗಿರ್ಬೋದು, ಅವರಂ ಹೂವು ಆಗಿರ್ಬೋದು, ದಾಸವಾಳ ಹೂವು ಆಗಿರ್ಬೋದು, ರೋಸ್ ಪೆಟಲ್ಸ್ ಆಗಿರ್ಬೋದು, ಮಂಗಳಂ ಹೂವು ಆಗಿರ್ಬೋದು, ಪ್ರತಿ ಒಂದು ನಮಗೆ ಗದ್ದಿಗೆ ಅಂಗಡೀಲಿ ಸಿಗುತ್ತೆ. ಕೆಲವು ಕಡೆ ಖಂಡಿತವಾಗ್ಲೂ ಸಿಗಲ್ಲ. ಏನಕ್ಕೆ ಅಂದರೆ ನಮಗೆ ಅವರಂ ಮಂಗ್ ಮತ್ತು ಮಂಗಳಂ ಫ್ಲವರು ನಮಗೆ ಸಿಗಲ್ಲ, ನಮಗೆ ಕೇರಳದಿಂದ ತರಿಸ್ಕೊಟ್ಟಿದ್ದಾರೆ. ಮತ್ತು ನಾನು ಈ ಸರಿ ಎಕ್ಸ್ಟ್ರಾ ಇನ್ಕ್ಲೂಡ್ ಮಾಡ್ತಾ ಇರೋ ಅಂಥ ಐಟಮ್ಸ್ ಮೂರ್ನಾಲ್ಕು ಐಟಮ್ಸ್ ಇದೆ. ರೋಸ್ ಮೆರಿ ಆಗಿರ್ಬೋದು, ಮತ್ತು ಆಮ್ಲನೂ ಕೂಡ ನಾನು ಹಾಕ್ಕೊತಾ ಇದ್ದೀನಿ. ಇನ್ನು ಕಾಚೋರದಿಂದ ಎಷ್ಟು ನಮ್ಮ ಫೇಸ್ ಬೆನಿಫಿಟ್ ಇದೆ ಅಂತ ಅಂದರೆ ತುಂಬ ಅಂದರೆ ತುಂಬ ಪಿಗ್ಮೆಂಟೇಷನ್, ಹೈ ಪಿ ಬರೀ ಪಿಗ್ಮೆಂಟೇಷನ್ ಅಲ್ಲ, ಹೈ ಪಿಗ್ಮೆಂಟೇಷನ್ ರಿಮೂವ್ ಮಾಡುತ್ತೆ. ಹಾಗೆ ಪಿಂಪಲ್ ಮಾರ್ಕ್ಸ್ ಆಗಿರ್ಬೋದು, ಮತ್ತು ಬೇಡದಿರೋ ಅಂಥ ಕೂದಲು ಕೂಡ ರಿಮೂವ್ ಮಾಡುತ್ತೆ. ಈ ಸರಿ ನಾನು ಬ್ರಿಂಗ್ರಾಜ್ ಕೂಡ ಹಾಕ್ಕೊತಾ ಇದ್ದೀನಿ. ಅದು ಕೂಡ ತುಂಬ ಅಂದರೆ ತುಂಬ ಯೂಸ್ ಆಗುತ್ತೆ ನಮಗೆ. ಕಡುಕಾಯಿ ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಹೇಳಿದ್ನಲ್ಲ, ಈ ಸರಿ ನಾನು ಒಟ್ಟು ಐದು ಐಟಮ್ನ ಹಾಕ್ಕೊತಾ ಇದ್ದೀನಿ ಎಕ್ಸ್ಟ್ರಾ ಅಂತ ಹೇಳಿದೆ. ಈಗ ನಾನು ಹಾಕ್ಕೊಂಡಿದ್ದು ಮಂಜಿಶತ ಆಗಿರ್ಬೋದು, ಕಾಚೋರ ಆಗಿರ್ಬೋದು. ನಿಜವಾಗ್ಲೂ ಒಳ್ಳೆ ಒಳ್ಳೆ ಬೆನಿಫಿಟ್ ಇದೆ ನಮ್ಮ ಒಂದು ಫೇಸ್ ಗ್ಲೋ ಆಗೋಕ್ಕೆ, ವೈಟ್ ಆಗೋಕ್ಕೆ, ತುಂಬ ಅಂದರೆ ತುಂಬ ರಿಚ್ಚಾಗೆ ಕಾಣೋಕ್ಕೆ ಈ ಒಂದು ಪ್ರಾಡಕ್ಟ್ ಸಾಕು. ಮತ್ತು ನಾನಿಲ್ಲಿ ಜಾಯ್ಕಾಯಿ ಆಗಿರ್ಬೋದು, ಬಜೆ ಆಗಿರ್ಬೋದು, ಇದೆಲ್ಲ ಜಾಸ್ತಿ ಕ್ವಾಂಟಿಟಿಯಲ್ಲೇ ತಗೋತೀನಿ. ಮತ್ತು ಆರೆಂಜ್ದು ಚಕ್ಕೆ, ಮರದ ಚಕ್ಕೆ ಆಗಿರ್ಬೋದು, ಅರಿಶಿನ ಆಗಿರ್ಬೋದು, ಪ್ಯೂರ್ ಕಸ್ತೂರಿ ಅರಿಶಿನ ಎಷ್ಟು ನಮ್ಮ ಒಂದು ಫೇಸ್ಗೆ ಹೆಲ್ಪ್ಫುಲ್ ಮಾಡುತ್ತೆ. ಹಾಗೆ ರೋಸ್ ಆಗಿರ್ಬೋದು, ಪನ್ನೀರ್ ರೋಸು ನಿಜವಾಗ್ಲೂ ತುಂಬ ಕಾಸ್ಟ್ಲಿ ಇದೆ, ಬಟ್ ಎಲ್ಲರಿಗೂ ಒಳ್ಳೆ ರಿಸಲ್ಟ್ ಸಿಗಬೇಕು, ಅದೇ ನನ್ನ ಉದ್ದೇಶ. ಎಲ್ಲರೂ ಎಲ್ಲರ ಫೇಸು ಕ್ಲಿಯರ್ ಆಗಬೇಕು. ಈ ಒಂದು ಪ್ರಾಡಕ್ಟಿಂದ ಖಂಡಿತವಾಗ್ಲೂ ಎಲ್ಲರ ಫೇಸಲ್ಲೂ ಒಂದು ಹೈ ಪಿಗ್ಮೆಂಟೇಷನ್ ಆಗಿರ್ಬೋದು, ಪಿಗ್ಮೆಂಟೇಷನ್ ಆಗಿರ್ಬೋದು, ಮತ್ತು ಬ್ಲ್ಯಾಕ್ ಹೆಡ್ಸ್ ಆಗಿರ್ಬೋದು, ಬೇಡದಿರೋ ಅಂಥ ಸೈಡ್ ಕೂದಲಿರುತ್ತೆ ನೋಡಿ, ಅಪ್ಪರ್ ಲಿಪ್ ಮೇಲೆ ಆಗಿರ್ಬೋದು, ಕೆನ್ನೆ ಹತ್ರ ಆಗಿರ್ಬೋದು, ಆ ಕೂದಲೆಲ್ಲನೂ ಕೂಡ ರಿಮೂವ್ ಆಗುತ್ತೆ. ಇನ್ನು ಲಾವಂಚ ಬೇರು ಎಷ್ಟು ಒಳ್ಳೆಯದು ಅಂತ ನಿಮಗೆ ಗೊತ್ತು. ಅದು ಕೂಡ ತುಂಬ ಅಂದರೆ ತುಂಬ ನಮ್ಮ ಫೇಸ್ ಒಂದು ಗ್ಲೋ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ. ಈಗ ನಾನು ಅಷ್ಟು ಮಾಡಿದ್ದು ನಲ ನಲಂಗು ಮಾವು ಫೇಸ್ ಪ್ಯಾಕ್ಗೆ. ಈಗ ನಾನು ಮಾಡ್ತಾ ಇರೋದು ಫೇಸ್ ವಾಶ್ ಪೌಡರ್ಗೆ. ಇದಕ್ಕೆ ಮೈಸೂರು ಬೇಳೆ ಹಾಕ್ಕೊಂಡಿದ್ದೀನಿ, ಹಸಿರು ಕಾಳು ಹಾಕ್ಕೊಂಡಿದ್ದೀನಿ, ಕಾಬಲ್ ಕಡಲೆ ಹಾಕ್ಕೊಂಡಿದ್ದೀನಿ, ಕಡಲೆಬೇಳೆ ಹಾಕ್ಕೊಂಡಿದ್ದೀನಿ. ಒಂದು ನಾನು ಹನ್ನೆರಡರಿಂದ ಹದಿಮೂರು ಥರ ಐಟಮ್ಸ್ನ ಹಾಕ್ಕೊತಾ ಇದ್ದೀನಿ. ಕಡಲೆಬೇಳೆ ಮತ್ತು ಅಕ್ಕಿನೂ ಕೂಡ ಹಾಕ್ಕೊತಾ ಇದ್ದೀನಿ, ಮತ್ತು ಸ್ವಲ್ಪ ಬಾರ್ಲಿನೂ ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಅಂದರೆ ಕೆನ್ನೆಗೆ ಹಾಕೊಳ್ಳೋದ್ರಿಂದ, ಬಾಡಿಗೆ ಹಾಕೊಳ್ಳೋದ್ರಿಂದ ಬೇಡದಿರೋ ಅಂಥ ಮಾರ್ಕೆಲ್ಲ ಹೋಗಲಿ ಅಂತ. ಇನ್ನು ಇದಕ್ಕೂ ಕೂಡ ನಾನು ರೋಸ್ ಪೆಟಲ್ಸ್ ಹಾಕ್ಕೊತಾ ಇದ್ದೀನಿ, ಬಾದಾಮಿ ಕೂಡ ಹಾಕ್ಕೊತಾ ಇದ್ದೀನಿ. ಖಂಡಿತವಾಗ್ಲೂ ರಿಚ್ ಆಗಿರುತ್ತೆ. ಹಾಗೆ ಬರೀ ನಾನು ಬರೀ ಕಾಳುಗಳಲ್ಲಿ ಮಾಡ್ತಾಯಿಲ್ಲ, ರೋಸ್ ಪೆಟಲ್ಸ್ ಆಗಿರ್ಬೋದು, ಬಾದಾಮಿ ಹಾಕಿರ್ಬೋದು, ಮತ್ತು ಸ್ವಲ್ಪ ಅರಿಶಿನ ಹಾಕ್ಕೊತಾ ಇದ್ದೀನಿ. ಕೆಲವ್ರ ಫೇಸ್ಗೆ ಅರಿಶಿನ ಆಗುತ್ತೆ, ಕೆಲವ್ರ ಫೇಸ್ಗೆ ಅರಿಶಿನ ಆಗಲ್ಲ. ಸೊ ಅದಕ್ಕೆ ನಾನು ಸ್ವಲ್ಪನೇ ಸ್ವಲ್ಪ ಅರಿಶಿನ ಹಾಕ್ಕೊತಾ ಇದ್ದೀನಿ. ಈಗ ನಾನು ಒಂದು ಹದಿನೈದು ಕೆ ಜಿ ಮಾಡಿಸ್ತಾ ಇದ್ದೀನಿ ಅಂತ ಅಂದರೆ ಒಂದು ಐವತ್ತು ಗ್ರಾಮ್ ಅಥವಾ ಒಂದು ನೂರು ಗ್ರಾಮ್ ಅರಿಶಿನ ಹಾಕ್ಕೊತಾ ಇದ್ದೀನಿ. ಇನ್ನು ಅದನ್ನೆಲ್ಲನೂ ಮಿಲ್ಗೆ ಹಾಕಿಸ್ಕೊ ಬಂದಾಯಿತು. ಅದನ್ನು ನೀಟಾಗಿ ಸ್ಪ್ರೆಡ್ ಮಾಡಿ ಸ್ವಲ್ಪ ಟೈಮ್ ಆರಾಕಿಟ್ಟು ಅದಾದಮೇಲೆ ಕೆಲವೊಂದು ನಾನು ಪೌಡರ್ಗಳನ್ನ ಮಿಕ್ಸ್ ಮಾಡಬೇಕು. ಏನಕ್ಕೆ ಅಂದರೆ ನಮಗೆ ಅದು ಗದ್ದಿಗೆ ಅಂಗಡಿಗಳಲ್ಲಿ ಸಿಗಲ್ಲ. ಸ್ಯಾಂಡಲ್ವುಡ್ ಪೌಡರ್ ಆಗಿರ್ಬೋದು, ಮತ್ತು ರಕ್ತಚಂದನ, ಮುಲ್ತಾನ್ ಮಟ್ಟಿ ಆಗಿರ್ಬೋದು, ಇದು ಯಾವುದು ನಮಗೆ ಸಿಗಲ್ಲ. ಸೊ ಅದರಿಂದ ನಾನು ಇದನ್ನೆಲ್ಲನೂ ನಾನು ಪೌಡರ್ಗಳನ್ನೇ ತೊಗೊಂಡು ಬಂದಿದ್ದೀನಿ.
ಇನ್ನು ಅತಿ ಮಧುರ ಪೌಡರ್ ಹಾಕ್ಕೊತಾ ಇದ್ದೀನಿ, ನೀಮ್ ಪೌಡರ್ ಹಾಕ್ಕೊತಾ ಇದ್ದೀನಿ, ಸ್ಯಾಂಡಲ್ ಪೌಡರ್ ಹಾಕ್ಕೊತಾ ಇದ್ದೀನಿ. ಹಾಗೆ ರಕ್ತ ಚಂದನ ಮುಲ್ತಾನ್ ಮಟ್ಟಿ ಕೂಡ ನಾನು ಇವತ್ತು ಆ್ಯಡ್ ಮಾಡ್ತಾಯಿದ್ದೀನಿ. ಟ್ರಸ್ಟ್ ಮೀ, ಈ ಒಂದು ಪೌಡರಿಂದ ನಿಮ್ಮ ಫೇಸ್ ಗ್ಲೋ ಅಲ್ದಿರ ವೈಟ್ ಕೂಡ ಆಗುತ್ತೆ. ನಾನು ಕೊನೆಯಲ್ಲಿ ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ, ನನ್ನ ಮಕ್ಕಳು ಹಚ್ಕೊಂಡಿರೋ ಅಂಥ ಫೇಸ್ ಪ್ಯಾಕ್ನ ನಾನು ನಿಮಗೆ ತೋರಿಸ್ತೀನಿ. ಇನ್ನು ನಾನು ಈ ಸೈಡ್ ಹಾಕಿದ್ದು ಫೇಸ್ ಪ್ಯಾಕ್ಗೆ ಬಳಸೋ ಅಂಥದ್ದು. ಅದಕ್ಕೂ ಕೂಡ ನಾನು ನೀಮ್ ಪೌಡರ್, ಸ್ಯಾಂಡಲ್ವುಡ್ ಪೌಡರ್, ಅತಿ ಮಧುರ ಇಷ್ಟನ್ನು ಹಾಕಿದ್ದೀನಿ. ಎರಡೂ ಕೂಡ ಇವತ್ತು ರೆಡಿಯಾಗಿದೆ. ನಾಳೆ ನಾವು ಕೊರಿಯರ್ ಮಾಡಿಕೊಡ್ತೀವಿ. ಈಗ ನೀವು ನೋಡ್ತಾ ಇರ್ಬೋದು, ನನ್ನ ದೊಡ್ಡ ಮಗಳು, ಚಿಕ್ಕ ಮಗಳು, ನನ್ನ ಮಗ ಮೂರು ಜನಕ್ಕೂ ನಾನು ಹಾಲಲ್ಲಿ ಮಿಕ್ಸ್ ಮಾಡಿ ಹಾಕಿದ್ದೀನಿ. ಅದಾದಮೇಲೆ ನೀವು ಡೈರೆಕ್ಟ್ ಸ್ನಾನ ಆದರೂ ಮಾಡ್ಬೋದು, ಇಲ್ಲ ಫೇಸ್ ಹಾಗೆ ಕೂಡ ವಾಶ್ ಮಾಡ್ಬೋದು. ನನ್ನ ಮಗನಿಗೆ ಎರಡು ವರ್ಷ, ಎರಡು ವರ್ಷದ ಮಗುವಿಂದ ಎಪ್ಪತ್ತೈದು ವರ್ಷ, ಎಂಬತ್ತೈದು ವರ್ಷ ಅಜ್ಜಿವರೆಗೂ ಹಾಕೊಬೋದು. ಯಾವುದೇ ರೀತಿ ಇದರಿಂದ ಸೈಡ್ ಎಫೆಕ್ಟ್ಸ್ ಇಲ್ಲ. ಇನ್ನು ನಾನು ಕೂಡ ಹಾಕ್ಕೊಂಡಿದ್ದೆ. ವಾರದಲ್ಲಿ ನಾನು ಇದನ್ನು ಎರಡು ಸಲ ಅಥವಾ ಮೂರು ಸಲ ಹಾಕ್ಕೊತೀನಿ. ಏನಕ್ಕೆ ಅಂದರೆ ನಾನು ಖುಷ್ಬು ಗ್ಲೋಯಿಂಗ್ ಆಯಿಲ್ನು ಕೂಡ ಅಪ್ಲೈ ಮಾಡೋದ್ರಿಂದ ವಾರದಲ್ಲಿ ಎರಡು ಸಲ ಹಾಕ್ಕೊತೀನಿ. ನೀವು ನನ್ನ ಫೇಸ್ನ ನೋಡ್ತಾ ಇರ್ಬೋದು, ಎಷ್ಟು ಚೇಂಜಸ್ ಆಗಿದೆ, ಎಷ್ಟು ಚೆನ್ನಾಗಾಗಿದೆ ಅಂತ. ಇದು ಯಾವುದೇ ರೀತಿ ಫಿಲ್ಟ್ರ್ ಅಲ್ಲ ಅಥವಾ ಏನೂ ಅಲ್ಲ. ನಾನು ಫೋಟೋ ತೊಗೊಂಡು ಅದೇ ರೀತಿ ಅಪ್ಲೋಡ್ ಮಾಡಿದ್ದೀನಿ. ನನ್ನ ಫೇಸ್ ನಿಜವಾಗ್ಲೂ ತುಂಬ ಅಂದರೆ ತುಂಬ ಗ್ಲೋ ಆಗ್ತಾಯಿದೆ, ತುಂಬ ಚೆನ್ನಾಗಾಗಿದೆ, ಹಾಗೆ ವೈಟ್ನಿಂಗ್ ಕೂಡ ಆಗ್ತಾಯಿದೆ, ಹಾಗೆ ಆರ್ಡರ್ಸ್ಗಳು ಕೂಡ ಬರ್ತಾ ಇದೆ. ಹೀಗೆ ನನಗೆ ಸಪೋರ್ಟ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡೋದನ್ನಂತೂ ಮರಿಬೇಡಿ.